ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. ಬೆಳಿಗ್ಗೆನೇ ಬಂದ್ಬಿಟ್ಟು ಶಾಪ್ನ ಓಪನ್ ಮಾಡಿ ಸೊ ಒಂದಷ್ಟು ಕೆಲಸಗಳಿತ್ತು, ಅದನ್ನು ಸಹ ಮುಗಿಸ್ಕೊಳ್ತಾ ಇದ್ದೀನಿ. ಬಂದ ತಕ್ಷಣ ವರ್ಕ್ ಏನು ಸ್ಟಾರ್ಟ್ ಕೂಡ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಥ್ರೆಡ್ಗಳನ್ನ ಆರ್ಡ್ರ್ ಮಾಡಬೇಕಿತ್ತು. ಎಮರ್ಜೆನ್ಸಿ ಒಂದಷ್ಟು ಥ್ರೆಡ್ಗಳು ಸಹ ಬೇಕಿತ್ತು. ಇವಾಗ ಇಲ್ಲಿ ಹೋಗ್ಬಿಟ್ರೆ ಲೋಕಲಲ್ಲಿ ನಾವು ಕೋನ್ ಥ್ರೆಡ್ಗಳು ಬೇಕು ಅಂದ್ರೂ ಸಿಗೋದಿಲ್ಲ. ತರಿಸಿ ಅಂತ ಕೇಳಿದ್ರು ಸೊ ಒಬ್ರಿಗೋಸ್ಕರ ತರ್ಸೋದಕ್ಕಾಗಲ್ಲ ಅಂತಲೂ ಹೇಳ್ತಾರೆ. ಸೊ ನನಗೊಂದಷ್ಟು ಒಂದು ಥ್ರೆಡ್ಗಳು ಬೇಕಿತ್ತು, ಸೊ ಅದನ್ನು ಸಹ ಆರ್ಡ್ರ್ ಮಾಡಿಕೊಂಡೆ. ಅದಾದಮೇಲೆ ಒಂದು ಕಟಿಂಗ್ ಕೂಡ ಮಾಡ್ಕೊಬೇಕಿತ್ತು, ಎಮರ್ಜೆನ್ಸಿ ಇದು ಬ್ಲೌಸ್ ಕೊಡಲೇಬೇಕಿತ್ತು ಮಧ್ಯಾಹ್ನ ಅಷ್ಟರೊಳಗಡೆ. ಸೊ ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಒಂದು ಟಿಪ್ ಹೇಳ್ತೀನಿ, ಯಾಕಂದರೆ ಮೆಜರ್ಮೆಂಟ್ ಬ್ಲೌಸ್ ತೊಗೊಂಡು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತಾರೆ ಅಲ್ವಾ, ಸೊ ಅವರು ಕಟಿಂಗ್ ಮಾಡ್ಕೊಳ್ಬೇಕಾದ್ರೆ ಸೊ ಬ್ಯಾಕ್ ನೆಕ್ ಆಗಲಿ ಡೀಪ್ ಯಾವ ಥರ ಕಂಡು ಹಿಡ್ಕೊಳ್ಬೇಕು ಅಂತ. ಸೊ ಈ ಥರ ಹಾಕೊಂಡಾಗ ಬ್ಲೌಸ್ ಲೆಂತ್ನ ನೋಡಿಕೊಂಡು ಬ್ಯಾಕ್ ಸೈಡ್ ಎಲ್ಲ ಕ್ಲಾತ್ ಓಪನ್ ಕ್ಲಾತ್ ಏನಿದೆ ಅದನ್ನು ನೋಡಿಕೊಂಡ್ರೆ ನಿಮಗೆ ಆರಾಮಾಗಿ ಬ್ಯಾಕ್ ನೆಕ್ ಡೀಪ್ ಕೂಡ ಸಿಕ್ಬಿಡುತ್ತೆ. ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ಬೇಗ ಬೇಗ ಅಂತ ಅನ್ನಿಸ್ತಾ ಇರ್ಬೋದು. ಅದಾದಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ನೆಕ್ಕು ಗ್ಯಾಪು ಮತ್ತು ಶೋಲ್ಡ್ರಲ್ಲಿ ಗ್ಯಾಪ್ ತೊಗೊಂಡ್ರೆ ಕರೆಕ್ಟಾಗಿ ಐದು ಮುಕ್ಕಾಲು ಬರುತ್ತೆ ನಿಮಗೆ. ಸೊ ಇಲ್ಲಿ ನೋಡ್ಬೋದು, ಕರೆಕ್ಟಾಗಿ ಐದು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ಬ್ಲೌಸಲ್ಲಿ ನೀವು ಅಳತೆ ಮಾಡಿದಾಗ್ಲೂ ಸೇಮ್ ಮೆಜರ್ಮೆಂಟೇ ಬರುತ್ತೆ. ನಾನು ಸುಮಾರು ಬ್ಲೌಸ್ಗಳಿಗೆ ಇದೇ ಥರನೇ ಮಾಡಿ ಮಾಡೋದು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಾಗ. ಸೊ ಹಾರ್ಮೋಲ್ ಡೌನು ಯಾವ ಥರ ನಾವು ಕಲೆಕ್ಟ್ ಮಾಡ್ಕೊಳ್ಬೇಕು ಅಂದರೆ ಕೌಂಟ್ ಮಾಡ್ಕೊಬೇಕು ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಅರ್ಧ ಇಂಚು ನಾವು ಏನು ಸ್ಟಿಚ್ಚಿಗೆ ಹೋಗುತ್ತಲ್ಲ ಕಚ್ಚ, ಅಲ್ಲಿ ಅರ್ಧ ಇಂಚನ್ನ ತೊಗೊಂಡು ನೀವು ಕರೆಕ್ಟು ಬ್ಲೌಸ್ಗೆ ಮೆಜರ್ಮೆಂಟ್ ಕರೆಕ್ಟು ತೊಗೊಂಡಿದ್ರೆ ಇಲ್ಲಿ ಒಂಬತ್ತುವರೆ ಬರುತ್ತೆ. ಕೆಳಗಡೆ ಹಾರ್ಮೋಲ್ ಡೌನ್ ಕೆಳಗಡೆ ಬಂದುಬಿಟ್ಟು ಒಂಬತ್ತುವರೆ ಬರುತ್ತೆ. ನಾನು ಕೆಳಗಡೆ ಅರ್ಧ ಇಂಚನ್ನ ಕಚ್ಚಾಗೆ ತೆಗೆದ್ಬಿಟ್ಟು ಇಲ್ಲಿ ನೋಡಿ ಕರೆಕ್ಟಾಗಿ ಒಂಬತ್ತುವರೆನೇ ಬರುತ್ತೆ. ಸೊ ನಾನು ಒಬ್ಬಳೇ ಕಟಿಂಗ್ ಮಾಡಿಕೊಂಡು ಒಬ್ಬಳೇ ವೀಡಿಯೋ ಮಾಡ್ಕೊಳ್ಳೋದ್ರಿಂದ ಅಷ್ಟೊಂದು ಕ್ಲಾರಿಟಿ ಗೊತ್ತಾಗಲ್ಲ. ಇಲ್ಲಿ ನೋಡ್ಬೋದು, ಇವಾಗೂ ಸಹ ಕರೆಕ್ಟಾಗಿ ಒಂಬತ್ತುವರೆ ಒಂಬತ್ತುವರೆ ಬರುತ್ತೆ. ಇಲ್ಲಿ ಶೋಲ್ಡ್ರು ಮತ್ತು ನೆಕ್ಕು ನೋಡಿದ್ರೂ ಒಂಬತ್ತುವರೆನೇ ಬರುತ್ತೆ. ಇಲ್ಲಿ ನಾನು ಒಂದು ಮುಕ್ಕಾಲು ಇಂಚ್ಗೆ ಇಲ್ಲ ಅವ್ರ ಮೆಜರ್ಮೆಂಟಿಗೆ ತಕ್ಕಂಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ನಾನು ನೀಟಾಗಿ ಹಾರ್ಮೋಲ್ನ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಅದಾದಮೇಲೆ ನಾನು ಬ್ಯಾಕ್ ನೆಕ್ಕು ಕೂಡ ಇದೇ ಥರ ಮಾರ್ಕ್ ಮಾಡ್ಕೊಳ್ಳೋದು. ಸ್ವಲ್ಪ ರೌಂಡ್ ತೆಗಿತೀನಿ, ಯಾಕೆಂದರೆ ಅದು ರೌಂಡ್ ಕೇಳೋರಿಗೆ ಅದು ಅವ್ರದ್ದೇನು ಮೆಜರ್ಮೆಂಟ್ ಇರುತ್ತೋ ಆ ರೌಂಡ್ಗೆ ನಾನು ಅಡ್ಜಸ್ಟ್ ಮಾಡಿಕೊಂಡು ರೌಂಡನ್ನ ತಗೊಳ್ತೀನಿ. ಹಾಗೆ ಫ್ರಂಟ್ನ ಸಹ ನಾನು ಸೇಮ್ ಏನು ಬ್ಯಾಕ್ ನೆಕ್ಕು ಟಿಪ್ಸ್ನ ಯೂಸ್ ಮಾಡಿದ್ನೋ ಅದೇ ಥರನೇ ಫ್ರಂಟ್ ನೆಕ್ಕನ್ನು ಸಹ ನೀಟಾಗಿ ಅದೇ ಮೆಜರ್ಮೆಂಟ್ನೇ ಅದೇ ಮೆಥಡ್ನ ಯೂಸ್ ಮಾಡಿಕೊಂಡು ನಾನು ಎಲ್ಲನೂ ಸಹ ಕಟ್ ಮಾಡ್ಕೊಳ್ತೀನಿ. ಸೊ ನೀವು ಯಾವ ಥರ ಕಟ್ ಮಾಡ್ಕೊಳ್ತೀರೋ ಗೊತ್ತಿಲ್ಲ. ಸೊ ಹಳೆ ವಿಡಿಯೋದಲ್ಲೆಲ್ಲ ಸಹ ಕೆಲವೊಬ್ರು ಕೇಳಿದ್ರಿ ಕಟಿಂಗ್ ವಿಡಿಯೋನ ಹಾಕಿ ಯಾವ ಥರ ನಿಮ್ದು ಈಸಿ ಮೆಥಡಲ್ಲಿರುತ್ತೆ ಅಂತ ಹೇಳ್ಬಿಟ್ಟು. ನಾನು ಸಪ್ರೇಟಾಗಿ ಅದೊಂದೇ ವಿಡಿಯೋ ಮಾಡಿ ಬೇಕಿದ್ದರೆ ಹಾಕ್ತೀನಿ ನೆಕ್ಸ್ಟ್ ಅಪ್ ಕಮ್ಮಿಂಗ್ ಬರೋಂತಹ ವೀಡಿಯೋಸ್ಗಳಲ್ಲಿ. ಹಾಗೆ ಡೆಮೋ ಸೆಕ್ಷನ್ ವೀಡಿಯೋಸ್ನ ಕೂಡ ಹಾಕಬೇಕು, ಅದನ್ನು ಸಹ ಯಾವುದನ್ನು ಸಹ ಹಾಕೋದಕ್ಕಾಗ್ತಾ ಇಲ್ಲ ಪಾಪ.
ನೆಕ್ಸ್ಟ್ ಇವಾಗ ಒಬ್ಬಳೇ ಎಲ್ಲನೂ ಮೇಂಟೈನ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗ್ತಾಯಿದೆ. ಸೊ ಅದಕ್ಕೋಸ್ಕರನೇ ಟೈಮ್ ಆದಂಗೆ ಆದಂಗೆ ನಾನು ಕೂಡ ಇವಾಗ ಅದನ್ನು ಬಿಡಲಿಕ್ಕೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಯಾವುದಾಗುತ್ತೋ ಅದನ್ನು ವೀಡಿಯೋನ ಮಾಡಿಬಿಟ್ಟು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅಪ್ಕಮಿಂಗ್ ಬರೋಂತಹ ವೀಡಿಯೋಸ್ಗಳಲ್ಲಿ ನಾನು ಇವಾಗ ಇನ್ನೇನು ಧನುರ್ಮಾಸ ಅಂತ ಹೇಳ್ಬಿಟ್ಟು ಫ್ರೀ ಆಗಿದ್ದೀನಿ, ವೀಡಿಯೋ ಹಾಕೋಣ ಅಂದ್ಕೊಂಡೆ. ಸೊ ನೆಕ್ಸ್ಟ್ ಬರೋಂತಹ ಮ್ಯಾರೇಜ್ದು ಬ್ಲೌಸ್ ಎಲ್ಲನೂ ಸಹ ಆಲ್ರೆಡಿ ಫಿಲ್ ಆಗಿದ್ದಾವೆ. ಸೊ ಅದನ್ನು ಸಹ ಮಾಡಲಿಕ್ಕಾಗ್ತಾಯಿಲ್ಲ, ವೀಡಿಯೋನೂ ಸಹ ಮಾಡಲಿಕ್ಕಾಗ್ತಾಯಿಲ್ಲ, ತುಂಬ ಹೆವಿ ಅನ್ನಿಸ್ತಾ ಇದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾನು ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ನನ್ನ ಕೆಲಸನೇ ಇದು. ಶಾಪ್ ಮಾಡೋದು ದೊಡ್ಡದಲ್ಲ, ಶಾಪ್ ಮಾಡಿದ್ಮೇಲೆ ಅದು ನಿಭಾಯಿಸೋದು ಕೂಡ ಅಷ್ಟೇ ದೊಡ್ಡ ವಿಷಯ ಆಗಿಬಿಡುತ್ತೆ. ಶಾಪನ್ನು ಎಲ್ಲ ಕಡೆ ರೆಂಟಿಗೆ ಸಿಕ್ಕೇ ಸಿಗುತ್ತೆ, ಇಲ್ಲ ಲೀಸಿಗೆ ಸಿಕ್ಕೇ ಸಿಗುತ್ತೆ. ಆರಾಮಾಗಿ ತೊಗೊಂಡು ಶಾಪೇನೋ ಒಳ್ಳೆ ಜೋಶಲ್ಲಿ ಹಾಕ್ಬಿಡ್ತೀವಿ. ಬಟ್ ಅದಾದಮೇಲೆ ಎಷ್ಟು ಆರ್ಡ್ರ್ ಬರುತ್ತೋ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಒಬ್ಬ ಕಸ್ಟಮರ್ನ ನಾವು ಬೇಡ ಅಂತ ರಿಜೆಕ್ಟ್ ಮಾಡಿದ್ರೆ ನಮ್ಗೆ ಆಗಲ್ಲ ಅಂತ ಕೊಟ್ಟರೆ ಮತ್ತೆ ಆ ಕಸ್ಟಮರ್ ನಮ್ಮ ಹತ್ರ ಬರೋದಲ್ಲ, ಬರೋದೇ ಇಲ್ಲ, ಬೇರೆ ಕಡೆ ಹೋಗ್ಬಿಡ್ತಾರೆ. ಸೊ ಅದನ್ನು ಸಹ ನಾವು ಮೈಂಡಲ್ಲಿ ಇಟ್ಕೊಂಡು ನಾವು ವರ್ಕ್ನ ಆಗಲೇ ನಮ್ಮ ಶೆಡ್ಯೂಲ್ನಾಗಲಿ ಫಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮತ್ತು ಹ್ಯಾಂಡ್ ವರ್ಕ್ದು ಕೂಡ ನಾವು ವೀಕ್ಲಿ ಟೂ ಇಲ್ಲ ತ್ರೀ ತೊಗೊಳ್ತಾ ಇದ್ದೀವಿ ಅಷ್ಟೇ, ಹ್ಯಾಂಡ್ ವರ್ಕ್ ಕೂಡ ತೊಗೊಳ್ತಾ ಇಲ್ಲ ಜಾಸ್ತಿನ. ಮತ್ತು ವೀಡಿಯೋದಲ್ಲಾದ್ರೂ ಹ್ಯಾಂಡ್ ವರ್ಕ್ ಜಾಸ್ತಿ ತೋರ್ಸೋಕೆ ಹೋಗ್ತಾ ಇಲ್ಲ. ಒಂದೆರಡು ವೀಡಿಯೋ ತೋರಿಸಿದ್ದಕ್ಕೇ ಅವನು ಸಹ ಆರ್ಡ್ರ್ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಅದಕ್ಕೋಸ್ಕರ ಸ್ವಲ್ಪ ಸ್ಟಾಪ್ ಮಾಡೋಣ, ಜಸ್ಟು ಲೋಕಲ್ ಬರೋದನ್ನೇ ಅಕ್ಸೆಪ್ಟ್ ಮಾಡಿಕೊಂಡ್ರೆ ಸಾಕಾಗಿದೆ. ಇದು ಆನ್ಲೈನ್ ಅಂದರೆ ಬರೀ ಮಷಿನ್ ವರ್ಕೇ ಸಾಕು ಅಂತ ಹೇಳ್ಬಿಟ್ಟು, ಬಟ್ ಇದು ಡಿಸೈನ್ ಚೆನ್ನಾಗಿತ್ತು, ಯೂನಿಕ್ ಆಗಿತ್ತು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ನೋಡ್ತಾ ಇರ್ಬೋದು ಡಿಸೈನು. ನಿಮ್ಗೆ ಬೇಕಂದರೆ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನಿಮ್ಗೆ ಹತ್ತಿರದಲ್ಲಿರೋಂತಹ ಟೈಲರ್ ಶಾಪ್ಗಳಲ್ಲಾದ್ರೂ ಓಕೆ, ಅಥವಾ ನೀವು ಕೊರಿಯರ್ ಮಾಡ್ತೀನಿ ಅಂದ್ರೂ ಓಕೆ. ತುಂಬಾ ಚೆನ್ನಾಗಿದೆ ಡಿಸೈನು. ನೆಟ್ಟೆಡ್ಡು ಕ್ಲಾತ್ನ ಯೂಸ್ ಮಾಡಿಬಿಟ್ಟು ಹಾಕಿರೋ ಅಂಥದ್ದು. ಸೊ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಸುತ್ತೆ ಇದಕ್ಕೆ. ಸೊ ಪ್ರೈಸ್ ವೈಸ್ ಬಂದರೆ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನಿಮಗೆ. ವಿತ್ ಕ್ಲಾತ್ ಆದರೆ ನಿಮಗೆ two two hundred two fifty rupees cloth ಆಗುತ್ತೆ. ಸೊ ನೀವು ಯಾವ ಪ್ರೈಸಲ್ಲಿ ಕೇಳ್ತೀರೋ ಆ ಪ್ರೈಸಲ್ಲಿ ಕ್ಲಾತು ಸಿಗುತ್ತೆ ನಿಮಗೆ. ಸೊ ನಾವು ಮಷಿನ್ ವರ್ಕ್ ಆದರೆ ಒನ್ ಫಿಫ್ಟಿ ರುಪೀಸು ಆ ಥರದ್ರಲ್ಲಿ ಸಜೆಸ್ಟ್ ಮಾಡಿಬಿಡ್ತೀವಿ. ಬಟ್ ಹ್ಯಾಂಡ್ ವರ್ಕ್ ಅಂತ ಬಂದಾಗ ಸ್ವಲ್ಪ ಕ್ಲಾತು ಗಟ್ಟಿ ಇರಬೇಕು ಅನ್ನೋದಕ್ಕೋಸ್ಕರ ಒನ್ ಫಿಫ್ಟಿ ರುಪೀಸ್ದು ಓಕೆ. ಬಟ್ ಸ್ವಲ್ಪ ಹೆವಿ ಡಿಸೈನು ಈ ಥರ ನೆಟ್ಟೆಡ್ ಕ್ಲಾತ್ ಇದ್ದಾಗ ನಾವು ಸ್ವಲ್ಪ ಕಾಸ್ಟ್ಲಿದೇ ಸಜೆಸ್ಟ್ ಮಾಡ್ತೀವಿ. ಅದಾದಮೇಲೆ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ವೈಕುಂಠ ಏಕಾದಶಿ ಇರೋದ್ರಿಂದ ಸಂಜೆ ನೈಟ್ ಆಲ್ರೆಡಿ ಎಂಟೂವರೆ ಆಗಿತ್ತು. ಸೊ ಆ ಟೈಮಲ್ಲಿ ನಾವು ಹೋಗಿದ್ದು. ಬಟ್ ಡೆಕೋರೇಷನ್ ಮಾತ್ರ ತುಂಬಾ ಚೆನ್ನಾಗಿತ್ತು. ದೇವರ ಆದ್ರೂ ಸಹ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು.
ಏನೋ ಅಂತ ಅಂದ್ಕೊಂಡು ಸೈಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಿದ್ದೆ. ಬಟ್ ಎಲ್ಲರೂ ಅಲ್ಲಿ ಫೋಟೋಸ್ ಫೋಟೋಸ್ಗಳು ವೀಡಿಯೋಸ್ಗಳು ತಗೊಳ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ಕೂಡ ಒಂದಷ್ಟು ಕ್ಲಿಪ್ಪಿಂಗ್ನ ತಗೊಂಡೆ ಅಷ್ಟೇ. ಬಟ್ ದೇವರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಾವು ಎಷ್ಟೇ ದೇವರು ಚೆನ್ನಾಗಿ ಕಂಡ್ರೂ ಏನು ಕಂಡ್ರೂ ಈ ಮಕ್ಕಳ ಜೊತೆ ಹೋದರೆ ನಾವಂತೂ ದಡ್ಡರಾಗೋದಂತೂ ಗ್ಯಾರಂಟಿ.
ಏ ಚಿನ್ನಿಮಾ,
ನಾನು ಸೈಲೆಂಟಲ್ಲಿ ಇರ್ತಾಳೇನೋ ಅಂತ ಕರ್ಕೊಂಡು ಹೋದೆ. ಬಟ್ ಅವಳು ಸೈಲೆಂಟಲ್ಲಿ ಇರೋದಿರಲಿ. ಏನಕ್ಕಂತಂದರೆ ಹೊರಗಡೆ ಕೋಲಾಟ ಆಡ್ತಾಯಿದ್ರು. ಸೊ ನಮ್ಮೂರಲ್ಲಿ ಸಹ ನಮ್ಮ ತಾತ ಕೋಲಾಟ ಕಲಿಸ್ತಾರೆ. ಸೊ ಆ ಪ್ಲೇಸಲ್ಲಿ ಊರಲ್ಲಿ ಬಿಟ್ಟು ಬರಬೇಕಾದ್ರೆ ಅವಳನ್ನ ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಅದು ನೆನ್ಪಿಟ್ಕೊಂಡಿದ್ದಾಳೆ ಅವಳು. ಅಲ್ಲಿಗೆ ನಾವು ಕೋಲಾಟ ಆಡೋ ಹತ್ರ ಹೋದ ತಕ್ಷಣ ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋದು. ಬಟ್ ಅಲ್ಲಿ ನಾವು ನಿಂತ್ಕೊಂಡು ನೋಡೋ ಅಷ್ಟಕ್ಕೂ ಸಹ ಅವಳು ಬಿಡಲಿಲ್ಲ.
ಮಂಗಳಾರತಿ ಕೊಡ್ತಾರೆ, ಮಂಗಳಾರತಿ ಕೊಡ್ತಾರಂತ ಇರಿ.
ಆ ಪ್ರಸಾದ ಇಸ್ಕೊಂಡು ಬಂದುಬಿಟ್ವಿ. ಸೊ ನಾವು ಇನ್ನೇನು ಹೊರಡಬೇಕು ಅನ್ನೋಷ್ಟರೊಳಗಡೆ ಒಂದೆರಡು ನಿಮಿಷ ವೆಯ್ಟ್ ಮಾಡಿ ಮಂಗಳಾರತಿ ಕೊಡ್ತೀನಿ ಅಂತಂದರು. ಸೊ ನಾವು ಕೂಡ ಮಂಗಳಾರತಿ ತಗೊಂಡು ಹೊರಗಡೆ ಬಂದ್ವಿ. ಬಟ್ ಎಕ್ಸಿಟ್ ಬಾಗಿಲಲ್ಲಿ ಈ ಥರ ಜೋಕಾಲಿನೂ ಸಹ ಹಾಕಿದ್ರು. ನಾನು ನವೀನವ್ರು ಕೂಡ ತೂಗ್ಬಿಟ್ಟು ಬಂದ್ವಿ. ಅದಾದಮೇಲೆ ಇಲ್ಲಿ ಗ್ರೌಂಡಲ್ಲಿ ದೇವಸ್ಥಾನದ ಮುಂದೆನೇ ಎಕ್ಸಿಟ್ ಪ್ಲೇಸಲ್ಲಿ ಕೋಲಾಟನೂ ಸಹ ಆಡ್ತಾಯಿದ್ರು. ಬಟ್ ಸಾಂಗ್ ಕೂಡ ಚೆನ್ನಾಗಿತ್ತು, ಕೋಲಾಟನೂ ಸಹ ಚಿಕ್ಕ ಚಿಕ್ಕ ಮಕ್ಕಳು ತುಂಬ ಚೆನ್ನಾಗೇನೆ ಕೋಲಾಟನ ಆಡಿದ್ರು. ಬಟ್ ಸಾಂಗು ಹಾಕಲಿಕ್ಕೆ ನಮ್ಮದು ಕಾಪಿರೈಟ್ ಕ್ಲೈಮ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕಿಲ್ಲ. ಬಟ್ ತುಂಬ ಚೆನ್ನಾಗೇ ಕೋಲಾಟನ ಆಡಿದ್ರು. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಯಾವ ಏಜ್ ಡಿಫ್ರೆನ್ಸ್ ಇಲ್ಲದೆ ಇರೋ ಆ ಮಕ್ಳಿಗೂ ಸಹ ಕಲಿಸ್ಬಿಟ್ಟು ಅವರು ಕೋಲಾಟಕ್ಕೆ ಕರ್ಕೊಂಬಂದಿದ್ರು. ಬಟ್ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಇದರಲ್ಲಿ ಒಂದಷ್ಟು ಜನ ನಮ್ಮ ಮನೆ ಹತ್ರ ಇರೋರೇ. ಬಟ್ ತುಂಬ ಚೆನ್ನಾಗಿ ಆಡಿದ್ರು. ಅಲ್ಲಿರೋ ಚಿಕ್ಕ ಚಿಕ್ಕ ಮಕ್ಕಳನ್ನು ಸಮೇತ ಅಷ್ಟು ಚೆನ್ನಾಗಿ ನೀಟಾಗಿ ಎಲ್ಲೂ ಮಿಸ್ ಮಾಡದೇ ಇರೋ ಎಷ್ಟು ಚೆನ್ನಾಗಿ ಕಲಿಸ್ಕೊಂಡು ಬಂದಿದ್ರು ಅವರು. ಅದಾದಮೇಲೆ ಮತ್ತೇನೋ ನಾವು ಶಾಪಿಗೆ ಬಂದು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಅದಕ್ಕಿಂತ ಮುಂಚೆ ಒಂದು ಟೀ ಮಾಡ್ಕೊಂಡು ಕುಡ್ಬಿಡೋಣ ಅಂತ ಹೇಳಿಬಿಟ್ಟು ಈ ಟೀ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವು ಇಬ್ಬರಿಗೆ ಮಾಡ್ಕೊಳ್ತಾ ಇರೋದ್ರಿಂದ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಶುಗರ್ ಹಾಕ್ಕೊಂಡಿದ್ದೀನಿ. ಅಷ್ಟೇ ಕ್ವಾಂಟಿಟಿಯಲ್ಲೇ ನೀರನ್ನ ಹಾಕ್ಕೊಂಡು ಸಕ್ಕರೆ ನೈಂಟಿ ಫೈವ್ ಪರ್ಸೆಂಟ್ ಕರ್ಗೋವರೆಗೂ ಇದೇ ಥರನೇ ಮಿಕ್ಸ್ ಮಾಡ್ಕೊಬೇಕು. ಇದಾದಮೇಲೆ ಇದಕ್ಕೆ ಒಂದೂವರೆ ಟೀ ಸ್ಪೂನಷ್ಟು ನಾನು ಟೀ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಶುಗರ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ, ನಾನು ವಾಟ್ರ್ ಹಾಕ್ಕೊಂಡಿಲ್ಲ. ಸಕ್ಕರೆ ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀವೋ ಅಷ್ಟನ್ನೇ ಮಾತ್ರನೇ ನಾನು ಶು ವಾಟರ್ನ ಆ್ಯಡ್ ಮಾಡ್ಕೊಂಡಿರೋದು. ಸೊ ಇದನ್ನು ಸಹ ಒಂದು ಫೈವ್ ಸೆಕೆಂಡ್ಸ್ ಅಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಸ್ವಲ್ಪ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ಬೆಟರು, ಇಲ್ಲಾಂದರೆ ಬೇಗನೆ ನಾವು ನೀರು ಹಾಕೋ ಅಷ್ಟರಲ್ಲಿ ವಿತಿನ್ ಟೂ ಸೆಕೆಂಡ್ಸಲ್ಲಿ ಗಟ್ಟಿ ಆಗಿಬಿಡುತ್ತೆ. ಯಾಕಂದರೆ ಶುಗರು ನೀರೇನು ಆ್ಯಡ್ ಮಾಡಿರಲ್ವಲ್ಲ. ಸೊ ಇದಕ್ಕೆ ಒಂದೂವರೆ ಗ್ಲಾಸಷ್ಟು ನಾನು ನೀರನ್ನ ಆ್ಯಡ್ ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು ಈ ಥರ ಆಗುತ್ತೆ. ಈ ಥರ ಆದಮೇಲೆ ಲೈಟಾಗಿ ಇನ್ನೇನು ಕುದಿ ಬರ್ತಾ ಇದೆ ಅನ್ನುವಾಗ ನಾವು ಒಂದು ಗ್ಲಾಸ್ನ ಹಾಲನ್ನ ಆ್ಯಡ್ ಮಾಡಿಕೊಂಡೆ. ಯಾಕೆಂದರೆ ನನಗೆ ಹಾಲು ಜಾಸ್ತಿ ಕ್ವಾಂಟಿಟಿಲಿದ್ರೆ ನನಗೆ ಟೀ ಕುಡಿಯೋಂಗೆ ಆಗಲ್ಲ. ಸೊ ಅದಕ್ಕೋಸ್ಕರ ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಗ್ಲಾಸಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ, ಹಾಗೆ ಶುಂಠಿ ಏಲಕ್ಕಿನೂ ಸಹ ಹಾಕ್ಕೊಂಡಿದ್ದೀನಿ ಅಷ್ಟೇ. ಒಂದೊಂದು ಸಲ ಶುಂಠಿ ಹಾಕಿದಾಗ ಹಾಲು ಒಡೆದ್ಬಿಡುತ್ತೆ. ಸೊ ಹಾಲು ಎಕ್ಸ್ಪೈರಿ ಡೇಟ್ ಆಗಿದ್ದರೆ ಮಾತ್ರ ಆ ಥರ ಆಗೋದು. ಸೊ ಫೈನಲಿ ಈ ಥರ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ಬಟ್ ಇದೆಲ್ಲನೂ ಸಹ ನೀಟಾಗಿ ಒಂದು ಕುದಿ ಬರಬೇಕು. ಬಟ್ ಜಾಸ್ತಿ ಫ್ಲೇಮ್ ಇಟ್ಕೊಂಡು ನಾವು ಕುದಿಸಿದ್ರೆ ಹಾಲು ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹಾಲನ್ನ ಕುದಿಸ್ಕೊಂಡ್ರೆ ಬೆಟರು. ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ. ನವೀನವ್ರು ಕೂಡ ಚೆನ್ನಾಗಿದೆ ಅಂತ ಹೇಳಿದರು. ನನಗೆ ಅವಾಗ ಸಮಾಧಾನ ಆಯಿತು, ಯಾಕಂದರೆ ಇದುವರೆಗೂ ಒಂದ್ಸಲ ಟೀ ಚೆನ್ನಾಗಿದೆ ಅಂತ ಅವ್ರು ಹೇಳೇ ಇಲ್ಲ. ಸೊ ನನಗಿಂತ ನನ್ನ ತಮ್ಮ ತುಂಬ ಚೆನ್ನಾಗಿ ಟೀ ಮಾಡ್ತಾನೆ, ಅದಕ್ಕೋಸ್ಕರ ಯಾವಾಗಲೂ ಅವನ ಹತ್ರನೇ ಟೀ ಮಾಡಿಸ್ಕೊಳ್ತೀನಿ ನಾನು ಒಂದೊಂದು ಸಲ. ಬಟ್ ಇವತ್ತು ಫಸ್ಟ್ ಟೈಮ್ ನನಗೆ ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ಶುಂಠಿ ಏಲಕ್ಕಿ ಅದೆಲ್ಲ ಹಾಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಸೊ ಎಮರ್ಜೆನ್ಸಿ ಐದು ಹತ್ತು ನಿಮಿಷದಲ್ಲಿ ಟೀ ಆಗಬೇಕು ಅಂದಾಗ ಎಮರ್ಜೆನ್ಸಿಗೆ ಆಗೋದಿಲ್ಲ ಅಷ್ಟೇ. ಸೊ ಈ ಥರ ಕುದಿ ಬಂದಮೇಲೆ ನಾವು ಟೀ ಸೋಸ್ಕೊಂಡು ಕುಡಿದ್ರೆ ಟೀ ರೆಡಿ ಆಯಿತು ಅಷ್ಟೇ. ಸೊ ನನ್ನ ಮಗಳ ಜೊತೆ ಆಟ ಆಡ್ಕೊಳ್ತಾನೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ತುಂಬ thanks.